ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to A V vlogs. ಇವತ್ತು ನಾವು ಎಲ್ಲಿದ್ದೀವಿ ಅಂದರೆ
J P park
park.
Walk ಮಾಡಿಕೊಂಡು ಈಗ ಬಂದು ಕೂತಿದ್ದೀವಿ.
ಪಾ ಎಷ್ಟು ಬಿಸಿಲು ಅಂದರೆ
ಬೆಳೆ ಬೆಳಗ್ಗೆನೆ ಎಷ್ಟೊಂದು ಬಿಸಿಲೈತೆ,
ಆ್ಯಕ್ಚುಲಿ ಬಿಸಿಲಲ್ಲೇ ವಾಕ್ ಮಾಡಬೇಕು, ಬಿಸಿಲಲ್ಲೇ ಕರಗ್ಸೋಕ್ಕಾಗದು ಬಾಡಿನ.
ಎಷ್ಟು ಸೆಕೆ ಬಂದ್ಬಿಡೈತೆ ನೋಡಿ ಫುಲ್ಲು.
ಸೊ ಈಗ ಟಿಫನ್ನು ಹೋಗಿ ಮಾಡಬೇಕು. ಏನು ಮಾಡಿರ್ತಾರೆ ಗೊತ್ತಿಲ್ಲ.
ಗೊತ್ತಿಲ್ಲ. ನನಗೆ ಕೆಮ್ಮು, ಒಳ ಕೆಮ್ಮಿದೆ, ಒಣ ಕೆಮ್ಮು, ಒಣ ಕೆಮ್ಮ, ಒಳ ಕೆಮ್ಮ, ಹ್ಞೂ ಒಣ ಕೆಮ್ಮು.
ಒಣ ಕೆಮ್ಮು.
ಅದು ಏನು ಗೊತ್ತಾ, ಜಾಸ್ತಿ ಜೋರಾಗಿ ವಾಕ್ ಮಾಡಿಬಿಟ್ರೆ ಓಡ್ಬಿಟ್ರೆ ಕೆಮ್ಮು ಬರ್ತಾನೇ ಇರುತ್ತೆ, ಸ್ಟಾಪೇ ಆಗಲ್ಲ ಅದು. ಅದಕ್ಕೇನಾದ್ರು ಮನೆ ಮದ್ದಿದ್ರೆ ಹೇಳಿ.
ಅದು ಸ್ವಲ್ಪ ದಿನ ಈಗ ಎಲ್ಲರಿಗೂ ಆ್ಯಕ್ಚುಲಿ ಏನು
ಇಲ್ಲ ಕಣ, ಅದು ಕೆಮ್ತಾ ಇದ್ರೆ ಕೆಮ್ಮು ಬರ್ತಾನೇ ಇರುತ್ತೆ, ನಿಲ್ಲದೇ ಇಲ್ಲ. ಅದು ಒಂಥರ ಅದೊಂಥರ ಹಿಂಸೆ ಆಗುತ್ತೆ ಅದು. ಹ್ಮ್ ಮತ್ತೆ
ಅಲ್ಲ, ಇವಾಗ ತುಂಬ ವೈರಲ್ ಫೀವರೇ ಎಲ್ಲರಿಗೂ.
ಹ್ಮ್
ಮತ್ತು ಹೇಳು ಹೇಳು
ಮತ್ತೆ ಹೇಳ್ಬೇಕು ಅದೇ, ಮತ್ತೆ ಹೇಳಿ ಏನು ಸಮಾಚಾರ.
ಏನಂದರೆ ಈಗ ಡೆಂಗ್ಯೂ ಸೀಸನ್ ಬೇರೆ, ಸೊ ಎಲ್ಲರೂ ಹುಷಾರಾಗಿರಿ, ಸೊಳ್ಳೆ ಹತ್ರ ಕಚ್ಚಿಸ್ಕೊಂಬೇಡಿ.
ಹ್ಮ್
ಡೆಂಗ್ಯೂ ಸೀಸನ್ನು,
ನಾವು ಅದೇನೋ ಆಯಿಂಟ್ಮೆಂಟೆಲ್ಲ ಹಾಕೊಂಬಿಡ್ತೀವಪ್ಪ ಕೈಗೆ, ಅದೇನೋ ಓಡೋ
ಓಡಮಾಸ್, ಸೊ ಅದನ್ನೆಲ್ಲರೂ ಹಚ್ಚಿ ಮಲ್ಕೊಳ್ಳಿ ನೈಟ್ ಹೊತ್ತು, ಸೊಳ್ಳೆ ಕಚ್ಚಲ್ಲ.
ಸೊಳ್ಳೆ ಕಚ್ಚಲ್ಲ. ಅದು ಅದು ನೈಂಟಿ ಪರ್ಸೆಂಟ್ ಕಚ್ಚಲ್ಲ, ಟೆನ್ ಪರ್ಸೆಂಟ್ ಏನೋ.
ಇನ್ನು ಕೆಲವು ಬಂಡ್ರು ಇರ್ತಾರಲ್ಲ, ಅಂಥವ್ರು ಬಂದು ಕಚ್ತಾರೆ.
ಇನ್ನೊಂದು ಹತ್ತು ಜನ ಬಂಡಿರ್ತಾರೆ, ಆ ಬಂಡ್ರೆ ಅಲ್ಲಿ ಇಲ್ಲಿ ತಿನ್
ಈಗ ಎಲ್ಲ ನೂರು ಜನ ಕಮೆಂಟ್ ಬಂದರೆ ಅದರಲ್ಲಿ ಕೆಟ್ಟ ಕಮೆಂಟ್ ಒಂದು ಹತ್ತು ಜನ ಮಾಡ್ತಾರಲ್ಲ ಕೆಟ್ಟವರು, ಆ ಥರ
ಏ ಅಲ್ಲ, ಒಂದು ಹತ್ತು ಜನ ಅಂತಾರೆ ಗೊತ್ತಾ, ಈಗ ಏನೇ ಇದ್ರು ತಿನ್ಬಿಟ್ಟು ಸತ್ತೋಗ್ಬಿಡೋಣ ಅಂತ ಅಂಥವ್ರೆ ಸೊಳ್ಳೆ.
ಅಂಥವ್ರು ಅದು ಸೊಳ್ಳೆಗಳು ಸೂಸೈಡ್ ಮಾಡ್ಕೊಳ್ಳೋ ಅಂಥವ್ರು ಅವರು.
ಓಕೆ, ಇವಾಗ ಇನ್ನು ವಾಕಿಂಗ್ ಫಿನಿಶ್ ಆಯಿತು. ಇನ್ನು ಮನೆಗೆ ಹೋಗಿ ನಾವು ಸಿಗ್ತೀವಿ. ಮತ್ತೆ ಇವಾಗ ನಮ್ಮ ಮನೆ ಹತ್ರ ಬೇರೆ ಹೋಗ್ಬೇಕು, ಅಲ್ಲಿ ತೋರಿಸ್ತೀವಿ ಬನ್ನಿ ಏನೇನಾಗಿದೆ, ಏನೇನಾಗಿದೆ ಎತ್ತ ಏನು ಅಂದ್ಬಿಟ್ಟು ತೋರಿಸ್ತೀವಿ.
ಅಲ್ಲೋಗಿ ತೋರಿಸ್ತೀವಿ ಬನ್ನಿ ಎಷ್ಟು ಏನೆಲ್ಲ ಕಂಪ್ಲೀಟ್ ಆಗಿದೆ ಅಂತ.
ಹೋಗೋಣ ಬನ್ನಿ. ನಾವು ಮನೆಗೆ ಬಂದರೆ ನಮಗೆ ಒಂದು ದೊಡ್ಡ ಸರ್ಪ್ರೈಸ್ ನಡೆದಿತ್ತು, ಸಿಕ್ತಿತ್ತು ನೋಡಿ. ಮೆಣಸಿನ್ಕಾಯಿ ಹಾಕಿದ್ದಾರೆ, ಅದಕ್ಕೆ ಕಾವಲುಗಾರ ನಮ್ಮ ಸರಿ.
ಸರಿ
ಏ ಅಲ್ಲೇ ಇರ್ ಮಗನೇ, ಅಲ್ಲೇ ಇರ್ ಮಗನೇ.
ಬಾಬಂಗರ ಬಾಬಂಗರ
ಏನು ಮಾಡ್ತೀರಾ ಇಲ್ಲೇ, ಇದು ಏನು ಮಾಡೋಕ್ಕಾಗಲ್ಲ, ಇಲ್ಲೇ ಹಾಕ್ಬೇಕು.
ಒಣಬೇಕದು ಲೆಮನ್.
ನಮಗೆ ಜಾಗನೇ ಇಲ್ಲ ಎಲ್ಲೂ ಹಾಕೋದಕ್ಕೆ. ಈಗ ಬೇಕೇ ಬೇಕಲ್ಲ ನಮಗೆ, ಸೊ ಅದಕ್ಕೆ ಹಿಂಗೆ ಹಾಕವ್ರೆ. ಕಾವಲಿರ್ಬೇಕು ಮಾಮ್, ಕಾವಲಿರ್ಬೇಕು, ಇಲ್ಲಿ ಕಾವಲಿರ್ಬೇಕು. ಅಯ್ಯೋ,
ಕಾವಲು ಕಾವಲು ಕಾಯ್ಬೇಕು ಇಲ್ಲಿ, ಯಾರಾದ್ರೂ ಹೋಗ್ತಾವನೆ.
ಹ್ಞೂ
ಬಿಸಿಲಲ್ಲಿ ಯಾಕೆ ನಿಂತಿದ್ಯಾ, ಹೋಗು.
ಎಷ್ಟೊತ್ತು ಇಡ್ಬೇಕಿದು?
ಚೆನ್ನಾಗಿ ಒಣಗಿದ್ರೆ
ಸೊ ಒಣಗಬೇಕಂತ ಇಲ್ಲೇ ಇಟ್ಟಿರ್ಬೇಕು.
ಇಲ್ಲೇನಂದ್ರೆ ಈ ಮನೇಲಿ ಟೆರೆಸ್ ಇಲ್ಲ, ಸೊ ಅದಕ್ಕೆ ಇಲ್ಲಿ ರೋಡಲ್ಲಿ ಹಾಕೋರೆ, ಏನು ಅನ್ಕೊಂಬಿಡಿ.
ಓಕೆ, ಇನ್ನು ಇದು ಒಣಗಾದ್ಮೇಲೆ
ತಗೊಂಡೋಗಿ ಪುಡಿ ಮಾಡಿಸ್ಕೋಬೇಕು.
ಪುಡಿ ಮಾಡಿಸಿ ಬರ್ತಾರೆ.
ಮಿಷಿನ್ಗೆ ಹಾಕ್ಬಿಟ್ರೆ ಪುಡಿ ಮಾಡಿಕೊಡ್ತಾರೆ.
Okay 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 okay.
ಏನಮ್ಮ
ಏನು ಮಾಡ್ತಾ ಇದ್ದೀರಾ? ಹಾ,
ಚಿತ್ರಾನ್ನ ಮಾಡ್ತಾ ಇದ್ದೀನಿ.
ಚಿತ್ರಾನ್ನ ಮಾಡ್ತಾ ಇದ್ದೀರಾ? ಏನ್ ಸಮಾಚಾರ? ಹಾ, ಮೆಣಸಿನ್ಕಾಯಿ ಎಲ್ಲ ಹುರಿದಾಯ್ತು.
ಮೆಣಸಿನ್ಕಾಯಿ ಹುರಿದಿದ್ದೀನಿ, ಅಲ್ಲಿ ನೋಡ್ಕೊ, ಹಸು ಗಿಸು ಬಂದತ್ತು.
ಅಲ್ಲಿ ಅಲ್ಲಿ ಡ್ಯಾಡಿ ನೋಡ್ಕೊತೈತೆ, ಬರ್ತೈತೆ. ನೀನ್ ಹೇಳು,
ನೀನು ನೀನು ನೋಡ್ಕೊಂಡ್ರೆ ಏನಾಗ್ಬಿಡುತ್ತೆ?
ನೀನ್ ನೋಡ್ಕೊಂಡ್ರೆ ಏನಾಗುತ್ತೆ?
ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ ಬಂದಿಲ್ಲಿ, ನೀನು ಹೆಂಡ್ತಿನ ಕರ್ಕಬಾ ಅಡುಗೆ ಮಾಡೋಕ್ಕೆ.
ಡ್ಯಾಡಿ ಚಿತ್ರಾನ್ನ ಮಾಡ್ಕೊಡ್ತಾ ಇದೀಯಾ?
ಹಾಂ, ನಿನ್ನ ಗಾಡಿ ಚಿತ್ರಾನ್ನ ಮಾಡ್ತಾ.
ಏನೇನ್ ಹಾಕ್ತೀಯ ಚಿತ್ರಾನ್ನಗೆ?
ಇದು ಟೊಮೊಟೊ ಚಿತ್ರಾನ್ನ ಮಾಡ್ತಾ ಇರೋದು, ನೀರುಳ್ಳಿ ಟೊಮೆಟೊ ಚಿತ್ರಾನ್ನ.
ಒಂದ್ ಹಂಗೆ ಎರಡು ಮೊಟ್ಟೆ ಹೊಡೆದಾಕು.
ಹಾಂ, ಗುರುವಾರ ಇವತ್ತು.
ಹ್ಮ್,
ಹಾಂ, ಅಷ್ಟೇ.
ಮನೆ ಹತ್ರ ಹೋಗದ ಬತ್ತೀಯಾ?
ಹಾಂ,
ನಿಜ ಹೇಳು, ಆಮೇಲೆ ಇವಾಗ ಹೋಗ್ತಾ ಇದೀನಿ ನಾನು. ನೀನು ಮತ್ತೆ ಓ ಆಮೇಲೆ ಅಂದ್ರೆ ಲೇಟ್ ಆಗುತ್ತೆ, ನಾನು ಹೋಗಿ ಬಂದ್ಬಿಡ್ತೀನಿ ಬಿಡು.
ಇವಾಗಲೇ ಬರಲ್ಲ ನಾನು, ಆಮೇಲೆ ಬರ್ತೀನಿ, ಈಗಲೇ ಬರಲ್ಲ. ಹಾಂ, ನೀನು ಹೋಗ್ಬೋ.
Okay, bye bye. Okay, ಇವಾಗ ನೋಡಿ ಇಲ್ಲೆಲ್ಲ ಪ್ಲಾಸ್ಟಿಂಗ್ ಕಂಪ್ಲೀಟ್ ಆಗಿದೆ. ಸೊ ಸಾರ್ವೆ ಬಿಚ್ಚಬೇಕಷ್ಟೇ ಇನ್ನು. So out side full complete ಆಗೋಗೈತೆ plasting. So ಇದು ಬಂದು ಎಂಟ್ರೆನ್ಸ್, ಇದು ಬಂದು ಎಂಟ್ರೆನ್ಸ್. ಸೊ ಎಂಟ್ರೆನ್ಸ್ ಫುಲ್ ಆಗಿದೆ. ಇನ್ನು ಒಳಗಡೆ ಮಾಡ್ತಿದ್ದಾರೆ ಪ್ಲಾಸ್ಟಿಂಗ್ ಎಲ್ಲ, ನೋಡೋಣ ಬನ್ನಿ. ಸೊ ಇದು ಎಂಟ್ರೆನ್ಸು, ಎಂಟ್ರೆನ್ಸಲ್ಲಿ ನೋಡಿ ಇದು ಪ್ಲಾಸ್ಟಿಂಗ್ ಆಗಿದೆ ಬಾತ್ರೂಮು. ಇಲ್ಲಿ ಒಳಗಡೆ ಇಲ್ಲೆಲ್ಲ ಫುಲ್ ಪ್ಲಾಸ್ಟಿಂಗ್ ಆಗಿದೆ. ಸೊ ಈ ಗೋಡೆ ಪೆಂಡಿಂಗ್ ಇದೆ ಇನ್ನು. ಸೊ ಇನ್ನು ಹಾಕೊಂತಾರೆ, ಇವತ್ತಿಲ್ಲ ನಾಳೆ ಹಾಕೊಂತಾರೆ ಇಲ್ಲಿ ಸರ್ವೆ. ಈ ರೂಮು ಈ ರೂಮು ಫುಲ್ ಕಂಪ್ಲೀಟ್ ಆಗಿದೆ. ಸೊ ಇಲ್ಲಿ ಏನಕ್ಕೆ ಅಂದರೆ ವಾಸ್ಕಲ್ ಬರಬೇಕು, ಸೊ ಅದಕ್ಕೋಸ್ಕರ ಇದು ಪೆಂಡಿಂಗ್ ಬಿಟ್ಟಿದ್ದಾರೆ ವಾಸ್ಕಲ್ಗಳು ಹಾಕೋದಕ್ಕೆ. ಇದು ಅಷ್ಟೇ, ಇದು ಫುಲ್ಲು ಕಂಪ್ಲೀಟ್ ಆಗಿದೆ. ಇದು ಅಷ್ಟೇ ಸೇಮ್ ವಾಸ್ಕಲ್ ಹಾಕಬೇಕು, ಅದಕ್ಕೆ ಹಂಗೆ ಇಟ್ಟಿದ್ದಾರೆ. ಸೊ ಇನ್ನು ಮೇಲ್ಗಡೆ ಇನ್ನು ಈ ಗೋಡೆ ಫುಲ್ಲು ಕಂಪ್ಲೀಟ್ ಮಾಡಬೇಕು.
ಈ ಇನ್ನೊಂದು ವಾರದಲ್ಲಿ ಫುಲ್ ಕಂಪ್ಲೀಟ್ ಆಗೋಗ್ಬಿಡುತ್ತೆ. ಸೊ ಇದು ನನ್ನ ರೂಮು, ನನ್ನ ರೂಮು ಫುಲ್ ಕಂಪ್ಲೀಟ್ ಆಗಿದೆ. ಸೊ ಇದು ಅಷ್ಟೇ ವಾಸ್ಗಲ್ ಹಾಕ್ಬೇಕು, ಅದಕ್ಕೆ ಹಿಂಗೆ ಬಿಟ್ಟಿದ್ದಾರೆ. ಇದು ಹೋಮ್ ಥಿಯೇಟ್ರು, ಇದು ಹೋಮ್ ಥಿಯೇಟ್ರು. ಹೋಮ್ ಥಿಯೇಟ್ರು ಇವಾಗ ಫಿನಿಶ್ ಆಗಬೇಕು. ಸೊ ಈ ಕಡೆ ಮಾಡಿದ್ರೆ ಫುಲ್ ಫಿನಿಶ್ ಆಯಿತು ಅಂತಾರೆ ಅರ್ಥ. ನೋಡಿ ಎಲ್ಲ ಇದು ಇನ್ನೂ ಫಿನಿಶ್ ಆಗಬೇಕು, ಇವತ್ತು ಆಗ್ಬಿಡುತ್ತೆ ಇದು ಫುಲ್ಲು. ಇಲ್ಲೆಲ್ಲ ಕಂಪ್ಲೀಟ್ ಆಗೋಗಿದೆ. ಇನ್ನು ಇಲ್ಲಿ ಮೆಟ್ಲು ಹಾಕಿಸ್ಬೇಕಷ್ಟೆ. ಆರ್ಡ್ರು ತಗೊಂಡೋಗಿದ್ದಾರೆ, ಹಾಕಬೇಕು ತಗೊಂಡು. ಇಷ್ಟೇ ಇನ್ನು ಅಪ್ಡೇಟ್ ಇದೆ. ಸೊ ಇಲ್ಲಿ ಇನ್ನು ನಾಳೆಯಿಂದ ಹಾಕೊತಾರೆ. ಇಲ್ಲಿ ಇಲ್ಲಿ ನಾಳೆಯಿಂದ ಸ್ಟಾರ್ಟ್ ಮಾಡಿದ್ರೆ ಇನ್ನೊಂದು ನಾಲ್ಕೈದು ದಿನದಲ್ಲಿ ಫಿನಿಶ್ ಮಾಡಾಕ್ತಾರೆ. ಓಕೆ, ನೋಡಿದ್ರಲ್ಲ, ಇಷ್ಟು ಮನೆ ಅಪ್ಡೇಟು. ಇನ್ನೂ ಇನ್ನೂ ಇವಾಗ ಆಗಬೇಕು, ಇನ್ನೂ ಸ್ವಲ್ಪ ಇನ್ನೊಂದು ನಾಲ್ಕೈದು ದಿನದಲ್ಲಿ ಫುಲ್ಲು ಕಂಪ್ಲೀಟ್ ಆಗಿಬಿಡುತ್ತೆ ಪ್ಲಾಸ್ಟಿಂಗು. ಅದಾದಮೇಲೆ ಟೈಲ್ಸು ಟೈಲ್ಸ್ ಎಲ್ಲ ನಾವು ಇನ್ನೇನು ತಗೊಂಬರ್ತೀವಲ್ಲ, ಸೊ ಅವಾಗ ಹೋಗ್ತೀವಿ, ಚೂಸ್ ಮಾಡೋಕ್ಕೆ ಹೋಗಬೇಕು ಟೈಲ್ಸ್ನೆಲ್ಲ, ಆವಾಗ ಹೋಗ್ತೀವಿ, ತೋರಿಸ್ತೀನಿ ನಿಮಗೆಲ್ಲ. ಓಕೆ, ಇನ್ನು ನಾನು ಮನೆಗೆ ಹೊರಡ್ತೀನಿ. ಅರ್ಜುನ್ ಇವಾಗ ಬರಲಿಲ್ಲ, ಅರ್ಜುನ್ ಸ್ವಲ್ಪ ಶೂಟ್ ಇತ್ತು ಅಂದ್ಬಿಟ್ಟು ಹೋದ ಆಚೆ. ಓಕೆ, ಇನ್ನು ನಾನು ಹೊರಡ್ತೀನಿ, ಓ ಮನೆಗೆ ಹೋಗಿ ಸಿಗ್ತೀವಿ ಮತ್ತೆ. ಇವಾಗ ಮಿಲ್ ಮಾಡ್ಸೋಕ್ಕೆ ಬಂದಿದ್ದೀವಿ. ಎಷ್ಟು ಕೆ ಜಿ ಅಂತ ತೂಕ ಮಾಡ್ತಾರೆ?
ಮೂರು ನಾನ್ನೂರು.
ಮೂರು ನಾನ್ನೂರು. ಓಕೆ, ಇದೆಲ್ಲ ಪುಡಿ ಮಾಡಿಸಿ ಇನ್ನು ಮನೆಗೆ ಹೋದ್ಮೇಲೆ ಸಿಗ್ತೀವಿ ನಾವು ನಿಮಗೆ. ಇದು ಖಾರದ ಪುಡಿ, ಖಾರದ ಪುಡಿ. ಓಕೆ, ಇವಾಗ ಇದು ನೋಡಿ ಖಾರದ ಪುಡಿ ಕೆಂಪುಗಿದೆ.
ಸೊ ನಿಮ್ಗೆ ಯಾರ್ಯಾರಿಗೆ ಬೇಕು ಬೇಕಾದ್ರೆ ಹೇಳಿ.
ಈ ಕಡೆ ಸ್ವಲ್ಪ.
ಸೊ ಬೇಕಾದ್ರೆ ನಮ್ಮಮ್ಮ ಮಾಡಿಕೊಡ್ತಾರೆ. ಸೊ
ಹ್ಮ್, ಇದು ಬೇಳೆ ಸಾರು ಪುಡಿ ಮಾಡಿದ್ದೀನಿ. ಬಟ್ ಏನಂತಂದರೆ ಇದು ಬೇಳೆ ಸಾರ್ದು ಬರೀ ಧನಿಯಾ ಇದು ಮಾತ್ರ ಮಾಡಿದ್ದೀನಿ.
ಹ್ಞೂ
ಮೆಣಸಿನ್ಕಾಯಿ ಬೇಕಾದರೆ ಎಷ್ಟು ಬೇಕಾದ್ರೆ ಹಾಕೋಬೋದು ಅಂತ. ಇದು ಈ ಸೊ ಬೇಳೆ ಪಪ್ಪು ಅದೆಲ್ಲ ಮಾಡ್ತಾರಲ್ಲ, ಪಪ್ಪು ಸಹ ಹಾಕೋಬೋದು ಸ್ವಲ್ಪ. ಅದಕ್ಕೆ ಸಪ್ರೇಟಾಗಿ ಮಾಡಿದ್ದೀನಿ, ಎರಡಕ್ಕೂ ಹಾಕೋಬೋದು.
ಹ್ಞೂ ನೆಕ್ಸ್ಟ್ ಇದು ಇನ್ನೊಂದು, ಅದು ಹತ್ತು ವರ್ಷ.
ಹ್ಞೂ ಬರೀ ಧನಿಯಾ ಇದು ಅಷ್ಟೆ, ಧನಿಯಾ ಅದು ಮೆಣಸಿನ್ಕಾಯಿ.
ಹಾಂ, ಸೊ ಇದು ಧನಿಯಾ ಪೌಡರು, ಇದು ಬಂದು ಸಾಂಬಾರ್ ಪೌಡರು, ಇದು ಖಾರದ ಪುಡಿ. ಸೊ ನಿಮಗೆ ಈ ಮೂರಲ್ಲೂ ಏನೇನು ಬೇಕು ಹೇಳಿದ್ರೆ, ಆರ್ಡರ್ ಕೊಟ್ಟರೆ ನಮಗೆ, ಸೊ ನಾವು ನಿಮಗೆ ಅಡ್ರೆಸ್ ಎಲ್ಲ ನೀವು ಹೇಳಿದ್ರೆ ಸೊ ಅಲ್ಲಿಗೆ ನಾವು ಕಳಿಸ್ತೀವಿ. ಸೊ ಇದು ನಮ್ಮದು ನ್ಯೂ ಬಿಸ್ನೆಸ್. ಮಾತಾಡಿ.
<laughs>
ಸೊ ಕೆ ಜಿಗೆ ಇಷ್ಟು ಅಂತ ಅದು ನಿಮ್ಮ ನಾವು ನಿಮಗೆ ಬೇಕಾದರೆ ನಮಗೆ ಮೆಸೇಜ್ ಮಾಡಿದ್ರೆ
ನಾವು ಪ್ಯೂರು ಅದು ಈ ಕೆಲವರು ಇದರಲ್ಲೆಲ್ಲ ಇದು ಅಂಗಡಿಲೆಲ್ಲ ತರ್ತಿರೋದೆಲ್ಲ ಏನೇನೋ ಕಸ ಕಡ್ಡಿ ಎಲ್ಲ ಹಾಕಿರ್ತಾರೆ, ಆ ಥರ ಎಲ್ಲ ಹಾಕಲ್ಲ, ಪ್ಯೂರಾಗಿ ಮಾಡ್ಕೊಡ್ತೀವಿ.
ಅದು ಏನು ಸಖತ್ತಾಗಿರುತ್ತೆ ಅಂದರೆ ಒಂದು ಸತಿ ನೀವು ಟೇಸ್ಟ್ ನೋಡಿದ್ರೆ ಮತ್ತೆ ಮತ್ತೆ ನಮ್ಮ ಹತ್ರನೇ ತರ್ಸ್ಕೊತೀರ ಆರ್ಡರ್ ಮಾಡಿ. ಸೊ ನೋಡಿ ಯಾರಿಗೆ ಬೇಕು ಅವರು ಹೇಳಿದ್ರೆ ಸೊ ನಿಮಗೆ ಆರ್ಡರು ಮಾಡಿದ್ರೆ ನಾವು ಇದು ಮಾಡಿಕೊಡ್ತೀವಿ. ಓಕೆ, ಇದು ನ್ಯೂ ಬಿಸ್ನೆಸ್. ಇದು ನಾನು ನಂಬರಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ಯಾರಿಗೆ ಬೇಕು ಹೇಳಿ, ನಾವು ಕೊಡ್ತೀವಿ ನಿಮಗೆ.
ಯಾರಿಗೆ ಬೇಕು ಖಾರದ ಪುಡಿ ಹೇಳಿ, ವಾಟ್ಸಪ್ಪಲ್ಲಿ ನಂಬರ್ ಹಾಕಿರ್ತೀವಿ, ಕಾಲ್ ಮಾಡಿ ರೇಟ್ ಎಲ್ಲ ಹೇಳ್ತೀವಿ ನಾವು. ಮತ್ತು ಉಪ್ಪಿನಕಾಯಿ ಯಾವ ಥರ ಬೇಕು ಉಪ್ಪಿನಕಾಯಿ, ನುಗ್ಗೆಕಾಯಿ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ, ಟೊಮಟೊ ಉಪ್ಪಿನಕಾಯಿ, ನಿಂಬೆಹಣ್ಣು ಉಪ್ಪಿನಕಾಯಿ, ಮೆಣಸಿನ್ಕಾಯಿ ಉಪ್ಪಿನಕಾಯಿ, ಯಾವುದು ಬೇಕು ನೀವು ಆರ್ಡರ್ ಕೊಟ್ಟರೆ ತಕ್ಷಣ ಮಾಡಿಕೊಡ್ತೀವಿ.
ಮಾವಿನಕಾಯಿ ಉಪ್ಪಿನಕಾಯಿ, ನಿಂಬೆಹಣ್ಣು ಉಪ್ಪಿನಕಾಯಿ, ಮೆಣಸಿನ್ಕಾಯಿ ಮತ್ತು ಚಟ್ನಿ.
ಒಂದ್ಸರಿ ಟೇಸ್ಟ್ ಮಾಡಿ ನೋಡಿ, ಚಟ್ನಿ ಪುಡಿ ಅದು ಎಲ್ಲ ಒಂದ್ಸರಿ ಟೇಸ್ಟ್ ಮಾಡಿ ಆಮೇಲೆ ನಿಮ್ಗೆ ಇಷ್ಟ ಆದರೆ ಮತ್ತೆ ಮಾಡ್ಬೋದು. ಇಲ್ಲಾಂದರೆ ಇದರಲ್ಲಿ ಹೇಳಿ ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ನೀವು ಕಾಮೆಂಟ್ ಮಾಡಿ ಕಾಮೆಂಟ್ ಹಾಂ ಕಾಮೆಂಟ್ ಮಾಡ್ಬೋದು.
ಹಾಂ, ಡೈರೆಕ್ಟಾಗಿ ಬೇಕಾದ್ರೆ ಕಮೆಂಟ್ ಮಾಡಿ. ಸೊ ಚೆನ್ನಾಗಿದೆ ಚೆನ್ನಾಗಿದೆ ಅಂತಲೇ ಹೇಳಿ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತಲೇ ಹೇಳಿ.
ಹ್ಞೂ.
ಸೊ ಒಂದು ಸತಿ ಟೇಸ್ಟ್ ಮಾಡಿ ಮತ್ತೆ ಮತ್ತೆ ನೀವು ನಮ್ಮ ಹತ್ರನೇ ಕೇಳಿ ಆರ್ಡರ್ ಮಾಡಿ ತಗೊತೀರ. ಸೊ ಇದು ವಾಟ್ಸಪ್ ನಂಬರ್ ಎಲ್ಲ ಕೊಟ್ಟಿರ್ತೀವಿ, ಸೊ ರಿಪ್ಲೈ ಮಾಡಿ ನಿಮ್ಗೆ ಯಾರಿಗೆ ಬೇಕು ಅದು.
ಅವ್ನ ಲುಕ್ ನೋಡಿ. ಸೊ ಸೊ
ಚೆನ್ನಾಗಿದೆಯಾ?
ಹೀರೋ
ಏನಂದರೆ ನೀನು ಹೀರೋ ಅಂದಿದ್ದ, ಹೀರೋ ಅನ್ನೋ ಯಾಕಪ್ಪ ಡ್ಯಾಡಿ ಹೀರೋ ಅಂತ
ಹ್ಞೂ
ಏ ಹೀರೋ ಅಂತಿದ್ದು.
ಬ್ಯಾಕ್ಗ್ರೌಂಡಲ್ಲಿ. ಸೊ ಏನಂದರೆ ಎಷ್ಟು ವರ್ಷಗಳಾದಮೇಲೆ, ಎಷ್ಟೋ ವರ್ಷ ಆಯಿತು ನಾವು ವ್ಲಾಗ್ ಸ್ಟಾರ್ಟ್ ಮಾಡಿ. ಆಲ್ಮೋಸ್ಟ್ ಬಿಡಿ ಅದು ಐದಾರು ವರ್ಷ ಆಗಿತ್ತು ವ್ಲಾಗ್ ಸ್ಟಾರ್ಟ್ ಮಾಡಿ. ಬಟ್ ಆ ಕಂಟಿನ್ಯೂಟಿ ಇರಲಿಲ್ಲ, ಮತ್ತು ನೀಟಾಗಿ ನಮಗೂ ಗೊತ್ತಾಗ್ತಿರ್ಲಿಲ್ಲ. ಸೊ ಅದಾದಮೇಲೆ ಮೂರು ವರ್ಷ ಆಯಿತು ನಾವು ವ್ಲಾಗ್ಸ್ ವ್ಲಾಗ್ಸ್ ಅಂತ ವ್ಲಾಗ್ ಮಾಡಿ.
ಹ್ಞೂ ಮೂರು ವರ್ಷ ಆಯ್ತು.
ಮೂರು ವರ್ಷ ಬೇಕಾಯಿತು ಇಪ್ಪತ್ತೈದು ಸಾವಿರ subscribers ಆಗೋದಕ್ಕೆ.
ಇಪ್ಪತ್ತೈದು ಸಾವಿರ ಸಬ್ಸ್ಕ್ರೈಬ್ ಇವತ್ತು ಗುರುವಾರದ ದಿನ.
ಸೊ ಇವತ್ತು ಗುರುವಾರ ದಿನ ಟ್ವೆಂಟಿ ಫೈವ್ ಕೆ ಆಯಿತು. ಸೊ ನಿಜ ನೀವು ಜನ ನಮಗೆ ಕೈ ಬಿಡಲಿಲ್ಲ. ಸೊ ನಿಜವಾಗ್ಲೂ ಖುಷಿ ಆಯ್ತದು.
ಹೌದಪ್ಪ, ನಿ ನಿಜವಾಗ್ಲೂ ನಮ್ಗೆ ಎಷ್ಟು ಖುಷಿ ಆಯ್ತು ಅಂದ್ರೆ ಎಷ್ಟು ಖುಷಿ ಆಯ್ತು ಅಂದ್ರೆ ಏನಂದ್ರೆ ನಮ್ಮ ಅಜ್ಜಿ ನಮ್ಮ ಅಜ್ಜಿ ಇದ್ದಾಗ
ಸಾರಿ, ಇಲ್ಲ ಏನಂದ್ರೆ ನಮ್ಮಮ್ಮ ಈ ವಿಷಯ ಹೇಳಲೇಬೇಕು. ಏನಂದ್ರೆ ನಮ್ಮಮ್ಮ ಅತ್ತೆ ಬಿಟ್ರು. ಏನಕ್ಕೆ ಅಂತಂದ್ರೆ ಇಪ್ಪತ್ತೈದು ಸಾವಿರ ಆಗಿದ ತಕ್ಷಣ ಸೊ ನಮ್ಮ ಅಜ್ಜಿ ಒಂದು ಹರಕೆ ಹರ್ಸ್ಕೊಂಡಿದ್ರು.
ಹ್ಮ್
ಇಪ್ಪತ್ತೈದು ಸಾವಿರ ಆದ್ರೆ ಮೈಸೂರಲ್ಲಿ ಒಂದು ದೇವಸ್ಥಾನ ದೇವರಿದೆ, ಯಾವ್ದಮ್ಮ ಅದು?
ಚ ಮೈಸೂರಲ್ಲಿ ದೇವಸ್ಥಾನ ಇದೆ ಅಮ್ಮ, ಯಾವ ದೇವಸ್ಥಾನ ಅಮ್ಮ? ಮಾರಮ್ಮ.
ಮಾರಮ್ಮ.
ಹಾ,
ಸೊ ಅರಮನೆ ಪಕ್ಕದಲ್ಲಿ ಒಂದು ದೇವಸ್ಥಾನ ಇರೋದು ಅದು. ಹಾಂ, ಸೊ ಆ ದೇವಸ್ಥಾನಕ್ಕೆ ಹೋದಾಗ ಅಜ್ಜಿ ಹರ್ಸ್ಕೊಂಡಿತ್ತು.
ಕೋಟೆ ಮಾರಮ್ಮ.
ಇದೇ ಎರಡು ವರ್ಷದ ಹಿಂದೆ, ಈ ಎರಡು ವರ್ಷದ ಹಿಂದಿನ ಮಾತಿದು. ಸೊ ನಮ್ಮ ಅಜ್ಜಿ ಹರ್ಸ್ಕೊಂಡಿದ್ರು ಏನಂದರೆ ಅಲ್ಲಿ ಬಂದು ನಿನಗೆ ಪೂಜೆ ಮಾಡ್ತೀವಿ, ಸೊ ಹರಕೆ ತೀರಿಸ್ತೀವಿ ಅಂದ್ಬಿಟ್ಟು.
ಹ್ಮ್
ಸೊ ಆ ಹರಕೆ ಅಜ್ಜಿ ಹೊತ್ಕೊಂಡಿರೋ ಹರಕೆ ಸೊ ಈಗ ನಾವು ತೀರಿಸ್ಬೇಕು.
ಆ ಹರಕೆ. ಹಾ, ಸೊ ಅದು ನಮ್ದು ಮನೆ ಎಲ್ಲ ಕಂಪ್ಲೀಟ್ ಆಗಿ ನಮ್ದು ಗೃಹ ಪ್ರವೇಶ ಎಲ್ಲ ಆಗಿ, ಸೊ ಅದು ಒಂದು ಇಷ್ಟು ದಿನ ಮಟನ್ ಚಿಕನ್ ತಿನ್ನಂಗಿಲ್ಲ ಅಂತ ಒಂದು ಬರುತ್ತೆ.
ಹ್ಞೂ
ಸೊ ಅದೆಲ್ಲ ಆದ್ಮೇಲೆ ಹೋಗಿ ಅಲ್ಲಿ ಪೂಜೆ ಮಾಡಿ ನಾವು ಹರಕೆ ತೀರಿಸ್ತೀವಿ.
ಆಮೇಲೆ ಇನ್ನೊಂದು ಏನಂದರೆ, ಸೊ ನಮಗೆ ಇನ್ನೊಂದು ಏನು ಖುಷಿ ಅಂತ ಅಂದರೆ, ಇಪ್ ಇಪ್ಪತ್ತೈದು ಸಾವಿರ subscribers ಆದ್ರಿ. ಸೊ ಅದ್ರ ಹಿಂದೆ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ.
ಯಪ್ಪ, ದಿನ ದಿನಾನು ಕಷ್ಟ.
ಸೊ ಆಮೇಲೆ
ಎಷ್ಟ್ ಎಷ್ಟು ಕೇಳ್ಕೊಂತ ಇದ್ವಿ, ಎಷ್ಟು ಕೇಳ್ಕೊಂತ ಇದ್ವಿ. ಸೊ ಇವತ್ತಿಗೆ ಇಪ್ಪತ್ತೈದು ಸಾವಿರ ಜನ ನಮ್ಮ ಫ್ಯಾಮಿಲಿ ಆದ್ರು.
ಆಯಿತು. ಆಮೇಲೆ ಇನ್ನೊಂದು ಏನಂದರೆ, ಈ ವ್ಲಾಗಿಂಗೋಸ್ಕರ ಅಂತ ನಾವು ಎಷ್ಟು ಲಕ್ಷ ಖರ್ಚು ಮಾಡಿದ್ದೀವಿ ದುಡ್ಡು. ಸೊ ಲಕ್ಷನೇ ಖರ್ಚು, ಲಕ್ಷ ಲಕ್ಷವರೆಗೂ ಖರ್ಚು ಮಾಡಿದ್ದೀವಿ.
ಹ್ಮ್
ಏನಕ್ಕೆ ಅಂದರೆ ಕ್ಯಾಮ್ರಾ ತೊಗೊಂಡಿದ್ದೀವಿ. ಸೊ ಬರೀ ಕ್ಯಾಮ್ರಾ ಅಂತಲೇ ಅಲ್ಲ, ಅಲ್ಲಿ ಓಡಾಡೋದಿರ್ಬೋದು, ಓಡಾಟ ಇರ್ಬೋದು, ಎಷ್ಟು ಓಡಾಡಿದ್ದೀವಿ ಅಂದರೆ ನಾವು
ಇದ್ರಲ್ಲಿ ದುಡ್ದಿರೋದ್ಕಿನ್ನ ನಾವು ಖರ್ಚು ಮಾಡಿರೋದೇ ಜಾಸ್ತಿ.
ಖರ್ಚು ಮಾಡಿರೋದೇ ಜಾಸ್ತಿ. ಸೊ ಅದು ಸೆಕೆಂಡರಿ. ಬಟ್ ಏನಂದರೆ ಇಪ್ಪತ್ತೈದು ಸಾವಿರ ಈ ಕೌಂಟ್ ಬರುತ್ತಲ್ಲ, ಸಬ್ಸ್ಕ್ರೈಬರ್ಸ್ ಕೌಂಟು ಇಪ್ಪತ್ತೈದು ಸಾವಿರ ಜನ ಏನು ಅಷ್ಟು ಈಸಿ ಅಲ್ಲ. ಇಪ್ಪತ್ತೈದು ಸಾವಿರ ಅಂದರೆ ಟ್ವೆಂಟಿ ಫೈವ್ ಕೆ ಅಂತಂದರೆ ಟ್ವೆಂಟಿ ಫೈವ್ ಕೆ ಅನಿಸುತ್ತೆ.
ಹ್ಮ್
ಬಟ್ ಇಪ್ಪತ್ತೈದು ಸಾವಿರ ಜನನ್ನ
ಇಪ್ಪತ್ತೈದು ಸಾವಿರ ಜನನ ಸಂಪಾದನೆ ಮಾಡಿದೀವಲ್ಲ, ಸೊ ಅದೇ ನಮ್ಗೆ ಖುಷಿ.
ಸೊ ಅದೇ ಒಂದು ದೊಡ್ಡ ಅಚೀವ್ಮೆಂಟ್ ನಮ್ಮ ಲೈಫಲ್ಲಿ.
ಹೌದು, ಇಪ್ಪತ್ತೈದು ಸಾವಿರ ಜನ ನಮ್ಮ ಸಬ್ಸ್ಕ್ರೈಬರ್ಸ್ ಅಂದ್ರೆ ಅದಕ್ಕಿನ್ನ ಖುಷಿ ಇನ್ನೊಂದು ಮತ್ತೆ ಆಗಲ್ಲ.
ಅದೇ ಅಪ್ಪ,
ಇಪ್ಪತ್ತೈದು ಸಾವಿರ ಸಬ್ಸ್ಕ್ರೈಬರ್ಸ್ಗೆ ನಿಂತೋಗ್ಬೇಡಿ. ಸೊ ಇನ್ನು ಮುಂದೆ ನಮ್ಮನ್ನ ಕರ್ಕೊಂಡೋಗಿ ದಯವಿಟ್ಟು.
ಹೌದು, ಫಿಫ್ಟಿ ಕೆ ಆದಷ್ಟು ಬೇಗ ಮಾಡಿಸಿ. ಇನ್ನು ಏನಂದರೆ ಇದ್ರ ಬ ಇವತ್ತು ಎಲ್ಲರ ಬಗ್ಗೆನೂ ಮಾತಾಡ್ಬೇಕು. ಪಾಪ ನಮ್ಮ ಡ್ಯಾಡಿ ಇರ್ಬೋದು, ನಮ್ಮ ಅಮ್ಮ ಇರ್ಬೋದು.
ಹ್ಮ್
ಹಿಂದಗಡೆ ನೋಡಿ ನಮ್ಮ ಡ್ಯಾಡಿ ಎಷ್ಟೊತ್ತಿಂದ ನಾವು ಮಾತಾಡ್ತಿದ್ದೀವಿ, ಲೈಟ್ ಇಟ್ಕೊಂಡೇ ನಿಂತಿರ್ತಾರೆ.
ಲೈಟ್ ಇಟ್ಕೊಂಡೇ ನಿಂತಿದ್ದಾರೆ.
ಸೊ ಅವ್ರಿಗೆ ಕೈ ನೋವು ಬರುತ್ತೆ. ಸೊ ಆದ್ರೂ ವೀಡಿಯೋ ಚೆನ್ನಾಗಿ ಬರಲಿ ಅಂತ ಅನ್ನೋ ಒಂದು ಕಾರಣಕ್ಕೆ.
ಹ್ಮ್ ಹ್ಮ್
ಸೊ ನಮ್ಮ ಮನೇಲಿ ಏನು ಹುಡುಗರುಗಳು ಜಾಸ್ತಿ ಇಲ್ಲ. ಸೊ ಅದರಿಂದ ಅಷ್ಟೇ ಒಂದು ನಮ್ಮ ಡ್ಯಾಡಿ ಹಿಡಿಬೇಕು, ಇಲ್ಲ ನಮ್ಮಮ್ಮ ಹಿಡ್ಕೊಂತಾರೆ.
ಹ್ಮ್
ಮತ್ತು ನಮ್ಮ ಅಮ್ಮನೂ ಅಷ್ಟೇ, ನಮ್ಮ ಹತ್ರ ಇದರಿಂದ ಎಷ್ಟು ದುಡಿದ್ರಿ ಕೊಡ್ರಿ ಅಂತ ಕೇಳಲಿಲ್ಲ ನಮ್ಮಮ್ಮ. ಏನಂದರೆ ಏನು ಮಾಡ್ತೀರಾ ಮಾಡ್ರಿ, ಇದರಿಂದ ಏನು ಖರ್ಚಿಗೆ ನಾವೆಲ್ಲನೂ ಹೋಗ್ಬೇಕು ಅಂದರೆ ಬೇಕು ಅಂದರೆ ನಮ್ಮ ಅಮ್ಮನೇ ಕೊಟ್ಟಿರ್ತಾರೆ. ಸೊ ಆ ಥರ ಎಲ್ಲ ಖರ್ಚು ಮಾಡಿ ಆ ಥರ ಎಲ್ಲ ಮಾಡಿ ಇವತ್ತಿಗೆ ಇಪ್ಪತ್ತೈದು ಸಾವಿರ. ಸೊ ಒಂದಲ್ಲ ಒಂದು ದಿನ ಸೊ ಇದರಿಂದ ಒಳ್ಳೆ ದುಡ್ಡು ದುಡಿಯೋ ಅಂತ ಥರ ಆಗುತ್ತೆ.
ಸೊ ಒಂದು ಲ ಅಂದ್ರೆ ಇವತ್ತು ಆಗುತ್ತೆ. ಮತ್ತೆ ಈಗ ಇಪ್ಪತ್ತೈದು ಸಾವಿರ ಅಂತ ನಾವು ಮಾತಾಡ್ತಾ ಇದೀವಿ, ಇಪ್ಪತ್ತೈದು ಸಾವಿರ ಜನ ಇಪ್ಪತ್ತೈದು ಸಾವಿರ ಜನ ಅಂತ ಮಾತಾಡ್ತಾ ಇದೀವಿ.
ಅದೇ
ಸೊ ಮುಂದೆ ಒಂದಿನ ಒಂದು ಲಕ್ಷ ಜನ ಅಂತ ಮಾತಾಡಂಗ ಆಗ್ಬೇಕು.
ಆ ಒಂದು ನಿಜ ನನಗೆ ಇರೋ ಡ್ರೀಮೇ ಅದು. ಏನಂದರೆ ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ದು ಸೆಲೆಬ್ರೇಷನ್ ಮಾಡಬೇಕು ಈ ಚಾನಲಲ್ಲಿ.
ಮತ್ತೆ ನನ್ ನನ್ಗೊಂದೇನು ಆಸೆ ಅಂದ್ರೆ ಒಂದು ಲಕ್ಷ ಸಿಲ್ವರ್ ಬಟನ್ ಬರಬೇಕು.
ಆ ಪ್ಲೇ ಬಟನ್ ಹೌದು.
ಅದೊಂದು ಬಹಳ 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 ಖುಷಿ ಇದೆ.
ಸೊ ನನಗೆ ಪ್ಲೇ ಬಟನ್ಗಿಂತ ಒಂದು ಲ ಒಂದು ಲಕ್ಷ ಸಬ್ಸ್ಕ್ರೈಬರ್ ಆಗದಾಗ ಸೊ ಆ ಒಂದು ಏನಂತಾರೆ ಸೆಲೆಬ್ರೇಷನ್ ಇರುತ್ತಲ್ಲ, ನಿಜವಾಗ್ಲೂ ಅದೇ ಬೇರೆ ಇರುತ್ತೆ.
ಸೆಲೆಬ್ರೇಷನ್ ಅದು ಬೇರೆ ಲೆವೆಲಲ್ಲೇ ಇರುತ್ತೆ ಒಂಥರ ಆ ಸೆಲೆಬ್ರೇಷನ್.
ಓಕೆ, ಈ ಟ್ವೆಂಟಿ ಫೈವ್ ಕೆ ಇಷ್ಟಕ್ಕೆ ಮುಗಿಸಲ್ಲ.
ಹ್ಮ್
ಸೊ ಇವತ್ತಾಗಿದ್ದು ನಿಮ್ಮ ಹತ್ರ ಎಲ್ಲ ಹೇಳ್ಬೇಕು ಅಂತ ಅನ್ನಿಸ್ತು, ಸೊ ಶೇರ್ ಮಾಡ್ಕೊಂಡ್ವಿ.
ಮತ್ತೆ ಮತ್ತೆ ಇನ್ನೊಂದು ಹೇಳು,
ಇನ್ನೊಂದು ನಾನು ಹೇಳ್ಬಿಡ್ತೀನಿ ಒಂದು ನಿಮಿಷ. ಈ ಸ್ಯಾಟರ್ಡೆ, ನಾಳೆನಾ ಸ್ಯಾಟರ್ಡೆ, ಈ ಸ್ಯಾಟರ್ಡೆ ನಾವು ಲೈವಿಗೆ ಬರ್ತಿದ್ದೀವಿ.
ನಾಳಿದ್ದು. ಹಾ
ಸೊ ಟ್ವೆಂಟಿ ಫೈವ್ ಕೆ ಸೆಲೆಬ್ರೇಷನ್ಗೆ
ಹೌದು.
ಎಲ್ಲರೂ ಜಾಯಿನ್ ಆಗಿ ಎಲ್ಲರೂ ಮಾತಾಡೋಣ. ಸೊ ಟ್ವೆಂಟಿ ಫೈವ್ ಕೆ ಸಬ್ಸ್ಕ್ರೈಬರ್ಸ್ಗೆ ಲೈವಿಗೆ ಬರ್ತೀವಿ, ಮಾತಾಡೋಣ ಎಲ್ಲರೂ, ಇಡೀ ಫ್ಯಾಮಿಲಿ ಎಲ್ಲರೂ ಬರ್ತೀವಿ.
ಹ್ಮ್ ಲೈವಿಗೆ ಬರ್ತೀವಿ.
ಸೊ ನವೀನ ಕೂಡ ಬರ್ತಿದ್ದಾನೆ ನಾಳೆ, ಅದಕ್ಕೋಸ್ಕರನೇ ಸೆಲೆಬ್ರೇಷನ್ ಮಾಡಬೇಕು. ಸೊ ನಾಳೆ ಸೆಲೆಬ್ರೇಷನ್ ವಿಡಿಯೋ ಮಾಡಿ ನಾಳಿದ್ದು ಅಪ್ಲೋಡ್ ಆಗುತ್ತೆ. ಸೊ ನಾಳಿದ್ದಲ್ಲ, ಇನ್ನೊಂದು ಅದೇ ಇದು ಅಪ್ಲೋಡ್ ಆಗಿ ನಾಳಿದ್ದಾಗುತ್ತೆ. ಸೊ ವಿಡಿಯೋ ವೆಯ್ಟ್ ಮಾಡ್ತಾಯಿರಿ.
ಮತ್ತೆ ಇನ್ನೊಂದು ಇಪ್ಪತ್ತೈದು ಸಾವಿರ ಜನ ಕಂಪ್ಲೀಟ್ ಆಗಿದೆ. ಸೊ ಅದಕ್ಕೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೀವಿ.
ಹೌದು, ಧನ್ಯವಾದಗಳು.
Thank you, thank you so much,
so ನಾನು ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡಿದ್ದೀನಿ, ಸೊ ಅದರಿಂದ ಒಂದೇ ಕೈಯಲ್ಲಿ ಹೇಳ್ತಿದ್ದೀನಿ.
thank you, thank you so much.
So thank you so much. ಇದೇನು ನಿಜವಾಗ್ಲೂ ಚಿಕ್ಕದಲ್ಲ, ಇದು ದೊಡ್ಡ ವಿಷಯ.
ನಮಗೆ ಇದೆ ಹ್ಮ್ ಬಿಗ್ ಅಚೀವ್ಮೆಂಟ್ ಇದು ಆಕ್ಚುಲಿ ನಮಗೆ ಬಿಗ್ ಅಚೀವ್ಮೆಂಟು.
ಹೌದು.
ಸೊ ನಮ್ಗೆ ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕೆ ಬರ್ತಾ ಇಲ್ಲ, ನಮ್ಗೆ ಅಷ್ಟು ಖುಷಿ ಆಗ್ತಿದೆ.
So next Q N A video ಮಾಡ್ತೀವಿ. ಸೊ ಕ್ಯೂ ಎನ್ ಎ ವಿಡಿಯೋಗೂ ಅಷ್ಟೇ ಕ್ವಶನ್ಸ್ ಕೇಳಿ, ಏನೆಲ್ಲ ನಾವು ಕಷ್ಟಪಟ್ವಿ ಅದೆಲ್ಲನೂ ಒಂದು ವಿಡಿಯೋದಲ್ಲಿ ಮಾತಾಡ್ತೀವಿ.
ಸರಿ, ಓಕೆ, ಇವಾಗ ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ.
ನೆಕ್ಸ್ಟ್ ವ್ಲಾಗಲ್ಲಿ ಒಂದೊಳ್ಳೆ ಕಂಟೆಂಟ್ ಜೊತೆ ಸಿಗ್ತೀವಿ. So twenty five K ಸೆಲೆಬ್ರೇಷನ್ದು video next ಬರುತ್ತೆ. ಸೊ ಎಲ್ಲರೂ ಈಗ ಹೆಂಗೆ ಸಪೋರ್ಟ್ ಮಾಡ್ತಿದ್ದೀರಾ, ಹೆಂಗೆ ನೋಡ್ತಿದ್ದೀರಾ ವಿಡಿಯೋ, ಸೊ ಹಂಗೆ ನೋಡಿ ನಮ್ಮನ್ನು ಬೆಳೆಸಿ.
ಹರಿಸಿ ಬೆಳೆಸಿ.
ಸೊ ಓಕೆ, ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
Bye bye, take care, love you all.